ನಮ್ಮ ಮಸೀದಿ ಎದುರುಗಡೆ ಘೋಷಣೆಗಳು ಕೂಗಬಾರ್ದು ಅಂತೇಳಿ. ಇದು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಬೇಕಂತಲೇ ಅಟ್ಯಾಕ್ ಮಾಡುವ ಒಂದು ಮುನ್ಸೂಚನೆಯನ್ನು ಕಂಡು ಬರುತ್ತೆ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂತೇಳಿ, ಅಲ್ಲಾಹ ಅಕ್ಬರ್, ಅಲ್ಲಾಹ ಅಕ್ಬರ್ ಅಂತೇಳಿ ಇಡೀ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಚಾಂಪಿಯನ್ಸ್ ಟ್ರೋಫಿ ಗೆದ್ದಂಥ ಸಂದರ್ಭದಲ್ಲಿ ಇರುವಂಥ ಹಿಂದೂಗಳ ಮೇಲೆ ಈ ರೀತಿಯಾಗಿ ದಾಳಿ, ದಬ್ಬಾಳಿಕೆ, ದೌರ್ಜನ್ಯ, ಕಲ್ಲು ಎಸೆಯುವುದು ಇದು ಬಹುಶಃ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂತೇಳಿ ನೂರಾರು ಮುಸ್ಲಿಂ ಯುವಕರು ಆ ಇಂದೋರದ ಮೋಹಾ ಪಟ್ಟಣದ ಜಾಮಾ ಮಸೀದಿ ಎದುರುಗಡೆ ಈ ರೀತಿಯಾಗಿ ಘೋಷಣೆಗಳು ಕೂಗ್ತಾ ಇರ್ತಾರೆ. ಇದನ್ನ ಮನಗಂಡಂತ ವಿರೋಧಿ ಹೇಳಿಕೆ ನೀಡ್ತಾರೆ ಅಂಥೇಳಿ ಹಿಂದೂಗಳು ಏನ್ ಮಾಡ್ತಾರೆ, ಭಾರತೀಯರು ಏನ್ ಮಾಡ್ತಾರೆ, ಭಾರತೀಯರು ವಂದೇ ಮಾತರಂ ಭಾರತ್ ಮಾತಾಕಿ ಘೋಷಣೆಗಳು ಕೂಗಲು ಪ್ರಾರಂಭ. ಸ್ನೇಹಿತರೆ, ಬಹುಶಃ ಈ ವಿಚಾರ ಏನಂದ್ರೆ, ಮೊನ್ನೆ ಮೊನ್ನೆ 9 ತಾರೀಕು ಅಂದ್ರೆ ಮಾರ್ಚ್ 9 2025ರಂದು ಭಾನುವಾರ ರಾತ್ರಿ ನಡೆದಂತ ಈ ಘಟನೆ ನೋಡ್ಬೋದು. ಇಲ್ಲಿ ನೂರಾರು ಬೈಕ್ ರ್ಯಾಲಿ ನಡೀತಾ ಇರ್ತದೆ. ಇಂಥ ಬೈಕ್ ರ್ಯಾಲಿ ನಡೆಯುವ ಸಂದರ್ಭದಲ್ಲಿ ಅಲ್ಲಿನ ಜಾಮಾ ಮಸೀದಿ ಎದುರುಗಡೆ ಇರುವಂಥ ಮುಸ್ಲಿಮರು ಬೇಕಂತಲೇ ಪೆಟ್ರೋಲ್ ಬಾಂಬ್ ಮತ್ತು ಕಲ್ಲುಗಳನ್ನ ತುಂಬಿಕೊಂಡು ಬಂದು ಆ ಜಾಮಾ ಮಸೀದಿಯ ಮುಂದ್ಗಡೆ ಇಟ್ಟಿರ್ತಾರೆ. ಅಂದ್ರೆ ಇದು ಪ್ರೀ ಪ್ಲಾನ್ ಅಟ್ಯಾಕ್ ಅಂತೇಳಿ. ಅಂದ್ರೆ ಇದು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಬೇಕಂತಲೇ ಅಟ್ಯಾಕ್ ಮಾಡುವ ಒಂದು ಮುನ್ಸೂಚನೆಯನ್ನು ಕಂಡು ಬರುತ್ತೆ. ಬಹುಶಃ ಇದು ಮಧ್ಯಪ್ರದೇಶದ ಇಂದೋರ್ನ ಮೋಹಾ, ಅಂದ್ರೆ ಸುಮಾರು ಒಂದು 20ರಿಂದ 25 ಕಿಲೋಮೀಟರ್ ಅಂತರದಲ್ಲಿರುವಂಥ ಮೋಹಾ ಪಟ್ಟಣ. ಇಂಥ ಮೋಹಾ ಪಟ್ಟಣದಲ್ಲಿ ಏನಾಗುತ್ತೆ ಪ್ರಕರಣ, ಚಾಂಪಿಯನ್ಸ್ ಟ್ರೋಫಿ ಇಂಡಿಯಾ ಗೆದ್ದುತ್ತೆ ನ್ಯೂಜಿಲೆಂಡ್ ವಿರುದ್ಧ. ಇಂಥ ಸಂದರ್ಭದಲ್ಲಿ ಇಡೀ ಭಾರತೀಯರು ಸೆಲೆಬ್ರೇಷನ್ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿನ ನೂರಾರು ಯುವಕರು, ಹಿಂದೂ ಯುವಕರು ಬೈಕ್ ರ್ಯಾಲಿ ಮಾಡ್ತಾರೆ. ಇಂಥ ಬೈಕ್ ರ್ಯಾಲಿ ಮಾಡುವ ಸಂದರ್ಭದಲ್ಲಿ ಕೆಲವು ಮುಸ್ಲಿಮರು ಏನ್ ಮಾಡ್ತಾರೆ, ಅಡ್ಡಪಡಿಸ್ತಾರೆ. ಏನ್ ಅಡ್ಡಪಡಿಸ್ತಾರೆ ಅಂದ್ರೆ, ನಮ್ಮ ಮಸೀದಿ ಎದುರುಗಡೆ ಘೋಷಣೆಗಳು ಕೂಗಬಾರ್ದು ಅಂತೇಳಿ. ಹಾಗಾಗಿ ವಾದ ವಿವಾದಗಳು, ಘರ್ಷಣೆಗಳಾಗುತ್ತೆ. ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನೇರವಾಗಿ ಅಟ್ಯಾಕ್ ಮಾಡ್ತಾರೆ. ಅಲ್ಲಾಹ ಅಕ್ಬರ್, ಅಲ್ಲಾಹ ಅಕ್ಬರ್ ಅಂತೇಳಿ ಇಡೀ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡೋಕ್ಕೆ ಪ್ರಾರಂಭ. ಬಹುಶಃ ಪಾಕಿಸ್ತಾನ ಏನಾದರೂ ಗೆದ್ರೆ ಸೆಲೆಬ್ರೇಷನ್ ಆಗಿತ್ತು. ನಾವು ಭಾರತೀಯರು, ಭಾರತ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದೆ, ಮಿನಿ ವಿಶ್ವಕಪ್ ಅದೊಂದು. ಆ ಚಾಂಪಿಯನ್ಸ್ ಟ್ರೋಫಿ ಗೆದ್ದಂತ ಸಂದರ್ಭದಲ್ಲಿ ಇರುವಂತ ಹಿಂದೂಗಳ ಮೇಲೆ ಈ ರೀತಿಯಾಗಿ ದಾಳಿ, ದಬ್ಬಾಳಿಕೆ, ದೌರ್ಜನ್ಯ, ಕಲ್ಲು ಎಸೆಯುವುದು ಇದು ಬಹುಶಃ ಇದು ಪ್ರತಿಯೊಬ್ಬರು ಮುಸ್ಲಿಮರು ನೀವು ಅರ್ಥ ಮಾಡ್ಕೋಬೇಕು. ನಿಮಗೆ ಏನಾದರೂ ತ್ರಾಸಾದ್ರೆ ಇವತ್ತೇ ಭಾರತ ಬಿಟ್ಟು ಹೋರಿ. ಅದನ್ನು ಬಿಟ್ಟು ಈ ರೀತಿಯಾಗಿ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡೋದು, ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರೆ ಆ ಹುಡುಗರ ಮೇಲೆ ಕಲ್ಲು ತೂರಾಟ ಮಾಡೋದು, ವಂದೇ ಮಾತರಂ ಅಂತ ಹೇಳಲ್ಲ, ಭಾರತದಲ್ಲಿದ್ದೀರ ಭಾರತ್ ಮಾತಾಕ್ ಜೈ ಅನ್ನಲ್ಲ. ಅಂದ್ರೆ ಪಾಕಿಸ್ತಾನದಲ್ಲಿರ್ಬೇಕಲ್ಲೇ, ಪಾಕಿಸ್ತಾನದಲ್ಲಿರ್ಬೇಕು ನೀವೆಲ್ಲ.
ನೀವು ಪಾಕಿಸ್ತಾನದಲ್ಲಿ ಇರ್ಬೇಕು ಆ್ಯಕ್ಚುಲಿ, ಆದರೆ ಇಲ್ಲಿ ಏನಾಗಿದೆ, ತಪ್ಪಾಗಿದೆ. ನಿಮ್ಮನ್ನ ಈ ದೇಶದಲ್ಲಿ ಇದೇ ಜಾಗದಲ್ಲಿ ನೆಲೆ ಉರುಕಿ ಬಿಟ್ಟಿದಾರಲ್ಲ ನಮ್ಮ ಹಿಂದಿನ ನಾಯಕರು, ಅವರಿಗೆ ಮೊದಲು ಚಪ್ಪಲ್ ತಗೊಂಡು ಹೊಡಿಬೇಕು. ಅಂದ್ರೆ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನಿಮಗೆ ಇರ್ಲಿಕ್ಕೆ ಜಾಗ ಕೊಟ್ಟಿದ್ದು ಹಿಂದೂಗಳು. ಈ ದೇಶ ಹಾಳಾಗಿದ್ದು ಹೇಗೆ ಅಂದರೆ ಧರ್ಮದ ಆಧಾರ ಮೇಲೆ ದೇಶ ಡಿವೈಡ್ ಆಯಿತು. ಆದರೂ ಕೂಡ ಇಲ್ಲಿ ನೀವು ಏನಪ್ಪಾ ಅಂದ್ರೆ ಒಂಥರ ಗೆಸ್ಟ್ ಇದ್ದಂಗೆ, ಗೆಸ್ಟ್ ರೀತಿಯಲ್ಲಿ ಇರಬೇಕು, ಗೆಸ್ಟ್ ಆಗಿ ಹೋಗ್ಬೇಕು ನಿಮ್ಮ ದೇಶಕ್ಕೆ. ಭಾರತ್ ಮಾತಾ ಕಿ ಜೈ ಅಂದರೆ ಈ ದೇಶದಲ್ಲಿ ಇರಬೇಕು ಅಲ್ವಾ. ನಾವು ಪಾಕಿಸ್ತಾನ ಜಿಂದಾಬಾದ್ ಏನಾದರೂ ನೀವು ಅಂತೀರಾ, ಹೋಗ್ರಿ ಪಾಕಿಸ್ತಾನಕ್ಕೆ. ಇಲ್ಲ ನೀವು ಬಾಂಗ್ಲಾದೇಶ್ ಜಿಂದಾಬಾದ್ ಅಂತೀರಾ, ಹೋಗಿ ನಿಮ್ಮ ಬಾಂಗ್ಲಾದೇಶಕ್ಕೆ. ಏನಾದರೂ ನೀವು ಅಲ್ಲಾಹು ಅಕ್ಬರ್ ಅಂತೇಳಿ ನೀವೇನಾದರೂ ತಾಲಿಬಾನ್ ಜಿಂದಾಬಾದ್ ಅಂತೀರಾ, ಹೋಗಿ ಅಫ್ಘಾನಿಸ್ತಾನಕ್ಕೆ. ಅದನ್ನು ಬಿಟ್ಟು ಚಾಂಪಿಯನ್ಸ್ ಟ್ರೋಫಿ ಗೆದ್ದಂಥ ಸಂದರ್ಭದಲ್ಲಿ ಭಾರತೀಯರನ್ನ ಈ ರೀತಿಯಾಗಿ ಅಪಮಾನ ಮಾಡುವುದು, ನಿಮ್ಮ ಪಾಕಿಸ್ತಾನದ ಮನಸ್ಥಿತಿ ಇನ್ನೂ ಕೂಡ ಹೋಗಿಲ್ಲ. ಇಂತಹ ಮನಸ್ಥಿತಿ ಹೋಗಬೇಕಂದ್ರೆ ಮೊದಲು ನೀವು ಶಿಕ್ಷಣವಂತರಾಗಬೇಕು. ಬಹುಶಃ ನಿಮ್ಮನ್ನ ಸ್ಟೋನ್ ಫ್ಲೆಟ್ಟಿಂಗ್ ಅಂದರೆ ನಿಮ್ಮ ಕಲ್ಲು ತೂರಾಟದಲ್ಲಿ ನಿಮಗೆ ಕೆಲಸ ಕೊಟ್ಟಿದ್ದಾರೆ, ನಿಮ್ಮ ಕೆಲಸ ಕಲ್ಲು ತೂರಾಟ ಮಾಡುವುದು. ನಾವು ಭಾರತೀಯರು ವಿಜಯೋತ್ಸವ ಮಾಡುತ್ತಿರುವ ಇಂಥ ಸಂದರ್ಭದಲ್ಲಿ ಭಾರತೀಯರನ್ನ ಈ ರೀತಿಯಾಗಿ ಟಾರ್ಗೆಟ್ ಮಾಡಿ ಆಜ್ ಇಂದೋರ್ನ ಜಾಮಾ ಮಸೀದಿ, ಮೋಹ ಪಟ್ಟಣದಲ್ಲಿರುವಂಥ ಜಾಮಾ ಮಸೀದಿಯಲ್ಲಿ ಕಲ್ಲು ಮೊದಲೇ ಪ್ರೀ ಪ್ಲಾನ್ ಆಗುತ್ತೆ. ಕಲ್ಲು ತೂರಾಟ ಮಾಡ್ತಾರೆ, ಪೆಟ್ರೋಲ್ ಬಾಂಬ್ ಇರುತ್ತೆ, ಅಂಗಡಿ ಮುಂಗಟ್ಟುಗಳನ್ನು ಸುಡ್ತಾರೆ, ಕಾರುಗಳನ್ನು ಜಖಂ ಮಾಡ್ತಾರೆ, ಬೈಕ್ಗಳನ್ನು ಜಖಂ ಮಾಡ್ತಾರೆ. ಬಹುಶಃ ನಾವು ಯಾವ ದೇಶದಲ್ಲಿ ಇದೀವಿ ಅನ್ನೋದು ಕೂಡ ಇವತ್ತು ಕೂಡ ನಮಗೆ ವಿಚಾರ ಬರುತ್ತೆ. ನಾವು ಭಾರತದಲ್ಲಿದ್ದೇವಾ ಅಥವಾ ಇನ್ಯಾವುದೋ ಪಾಕಿಸ್ತಾನದಲ್ಲಿದ್ದೀವಾ? ಭಾರತದಲ್ಲಿ ಭಾರತ ವಿನ್ ಆಗುತ್ತೆ, ಭಾರತ ಚಾಂಪಿಯನ್ ಟ್ರೋಫಿ ಗೆಲ್ಲುತ್ತೆ. ಸೊ ಇಂಥ ಗೆದ್ದಂಥ ಸಂದರ್ಭದಲ್ಲಿ ಖುಷಿ ವಿಚಾರ, ನೀವು ಖುಷಿ ಪಡಬೇಕು. ಯಾಕಂದ್ರೆ ಈ ದೇಶದಲ್ಲಿ ನೀವು ಅನ್ನ ತಿಂತೀರಾ, ಬದುಕ್ತೀರಾ, ನೀರು ಕುಡಿತೀರಾ. ಅದನ್ನು ಬಿಟ್ಟು ನೀವು ಪಾಕಿಸ್ತಾನದ ಮನಸ್ಥಿತಿ ಹಾಗೆ ಮಾತಾಡಿದ್ರೆ ಬಹುಶಃ ನೀವು ಈ ದೇಶದಲ್ಲಿ ಇರಲಿಕ್ಕೆ ಲಾಯಕ್ಕಲ್ಲ. ನಿಮಗೆ ಏನಾದರೂ ತ್ರಾಸ ಆಗ್ತಿತ್ತಂದ್ರೆ ನಿಮ್ಮ ತಿಕ್ಕ ಮುಖ ಮುಚ್ಕೊಂಡು ಕುಂದಿರ್ಬೇಕು. ಅದನ್ನು ಬಿಟ್ಟು ಈ ರೀತಿಯಾಗಿ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡೋದು, ಆ ಭಗವಾ ಧ್ವಜ ಇದೆ ಭಗವಾ ಧ್ವಜ ಕಿತ್ತೋದು, ಈ ರೀತಿಯಾಗಿ ಮಾಡಿದ್ರೆ ನೀವು ನಿಮ್ಮದೇ ಆದಂಥ ಒಂದು ಕಾನೂನು ತರಬೇಕಂತ ನಿಮ್ಮ ಪ್ಲ್ಯಾನ್ ಇದೆ. ಆದರೆ ನಮ್ಮ ಹಿಂದೂಗಳಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಇವತ್ತಿನ್ನೂ ಹಿಂದೂಗಳು ಜಾತಿ ವ್ಯವಸ್ಥೆಯಲ್ಲಿ ಇದ್ದಾರೆ. ಆದರೆ ಅಲ್ಲಿ ಹಿಂದೂಗಳು ಏನು ಮಾಡಿದ್ದಾರೆ ಅಂದರೆ ಆ ಮುಲ್ಲಾಗಳನ್ನು ಎದುರು ಹಾಕ್ಕೊಂಡು ಅವರಿಗೂ ಕೂಡ ಹೊಡೆದಿದ್ದಾರೆ, ಗಲಾಟೆ ಆಗಿದೆ, ಇಬ್ಬರಿಗೆ ಕ್ರಾಶ್ ಆಗಿದೆ. ಆದರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾವುದೋ ಧರ್ಮದ ಕೆಲಸ ಅಲ್ಲ, ಧರ್ಮದ ಬಗ್ಗೆ ಇಲ್ಲ, ಇಡೀ ಭಾರತೀಯರು ನಾವೆಲ್ಲ ಎಲ್ಲ ಧರ್ಮೀಯರು ನಾವು ಒಂದಂತೀರ, ಮತ್ತೇನಂದರೆ ಈ ರೀತಿಯಾಗಿ ನಾಟಕ ಮಾಡ್ತಾರೆ. ಎಷ್ಟು ದಿವಸ ಅಂತ ನಾಟಕ ಮಾಡ್ತಾರೆ, ಎಷ್ಟು ದಿವಸ ಅಂತ ಹಿಂದೂಗಳಿಗೆ ಚೂತೆ ಮಾಡ್ತಾರೆ ನೀವೆಲ್ಲ.
ನಾವೆಲ್ಲ ಹಿಂದೂಗಳು, ನಾವೆಲ್ಲ ಮುಸ್ಲಿಮರು, ನಾವೆಲ್ಲ ಕ್ರಿಶ್ಚಿಯನ್ರು, ನಾವೆಲ್ಲ ಸಿಖ್ರು, ಜೈನರು, ನಾವೆಲ್ಲ ಒಂದಂತೀರ ಸೂಳೆ ಮಕ್ಕಳೇ. ಮತ್ತೇನಪ್ಪ ಅಂದರೆ ಹಿಂದೂಗಳ ಮೇಲೆ ಈ ರೀತಿಯಾಗಿ ಕಲ್ ತೂರಾಟ ಮಾಡ್ತೀರಾ. ನೀವು ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ನಿಮಗೆ? ನಾವೆಲ್ಲ ಭಾರತೀಯರು ಅಂತ ಹೇಳ್ತೀರಾ ಬೋಳಿ ಮಕ್ಕಳೇ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಯಾಕಂದರೆ ನೀವು ಈ ದೇಶದಲ್ಲಿ ಮೊದಲೇ ಇರಬಾರ್ದು. ಯಾಕಂದರೆ ನಿಮಗೆ ದೇಶ ಬಿಟ್ಕೊಟ್ಟಿದ್ದಾರೆ, ನಿಮಗೆ ಇಸ್ಲಾಂ ಅಂತೇಳಿ ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಿದ್ದಾರೆ, ಹಿಂದೂಗಳಿಗೆ ಹಿಂದೂಸ್ತಾನ, ಮುಸ್ಲಿಮರಿಗೆ ಪಾಕಿಸ್ತಾನ ಅಂತೇಳಿ ಆ ನಿಮ್ಮ ಮೊಹಮ್ಮದ್ ಅಲಿ ಜಿನ್ನಾ ಮುದುಕು ಸುಳೆ ಮಗ ಮಾಡೋಗಿದ್ದಾರೆ. ಆದರೆ ಇಲ್ಲಿನ ಕೆಲ ಗಾಂಡುಗಳು ಏನು ಮಾಡಿದ್ದಾರೆ, ಆ ಮೊಹಮ್ಮದ್ ಅಲಿಯ ಜಿನ್ನಾ ಅನುಯಾಯಿಗಳು ಏನು ಮಾಡಿದ್ದಾರೆ, ನಿಮ್ಮನ್ನು ಇಲ್ಲೇ ಬಿಟ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ಹಿಂದೂಗಳ ಮೇಲೆ ಕಲ್ ತೂರಾಟ ಆಗ್ತದೆ, ಹಿಂದೂಗಳ ಮೇಲೆ ಪೆಟ್ರೋಲ್ ಬಂಬ್ ಆಗಿ ನಡೀತಾ ಇದೆ. ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ರೆ ಆ ಯುವಕರನ್ನ ಹೊಡಿತೀರ. ನಿಮಗೆ ಮನಸ್ಸು ಮಾಡಿದ್ರೆ, ಹಿಂದೂಗಳು ಮನಸ್ಸು ಮಾಡಿದ್ರೆ ನೀವು ಈ ದೇಶದಲ್ಲಿ ಇರಲ್ಲ, ತಿಳ್ಕೊಂಬಿಟ್ರಿ ಒಂದು ಮಾತು. ಹಿಂದೂಗಳು ಮನಸ್ಸು ಮಾಡಿದ್ರೆ ನೀವು ಒಂದೇ ದಿನ ಕೂಡ ಈ ದೇಶದಲ್ಲಿ ಇರಲ್ಲ. ಈ ರೀತಿಯಾಗಿ ಮನಸ್ಥಿತಿ ನಿಮ್ಮದು ಬದಲಾವಣೆ ಆಗಬೇಕು. ಇಂದೋರದ ಮೋಹ ಪಟ್ಟಣದಲ್ಲಿ ನಡೆದಂಥ ಘಟನೆ ಮತ್ತೊಮ್ಮೆ ಮರುಕಳಿಸಬಾರ್ದಂದ್ರೆ ಹಿಂದೂಗಳು ಕೂಡ ಜಾಗೃತಿ ಆಗಬೇಕು. ಬಹುಶಃ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದೆ, ಭಾರತ ವಿನ್ ಆಗಿದೆ, ಸೆಲೆಬ್ರೇಷನ್ ಮಾಡ್ತಿರೋದು ಇದು ಕಾಮನ್ ಆಗಿ ನಡೀತಾ ಇರುತ್ತೆ. ಸೊ ಇದನ್ನ ಮನಗಂಡು ಇದನ್ನ ಉರಿ ತಾಳಲಾರದೆ ಅಂದ್ರೆ ಬಹುಶಃ ನಿಮಗೇನು ಪಾಕಿಸ್ತಾನ ಏನಾದರೂ ಗೆದಿಬೇಕಾ ಚಾಂಪಿಯನ್ಸ್ ಟ್ರೋಫಿ? ಚಾಂಪಿಯನ್ಸ್ ಟ್ರೋಫಿ ನೀವು ಏನಾದರೂ ಪಾಕಿಸ್ತಾನದವ್ರು ಗೆದ್ರೆ ನೀವು ಅತ್ಯಂತ ಬಹುಶಃ ಬಹಳಷ್ಟು ಖುಷಿಯಲ್ಲಿ ಇರ್ತೀರ ಅಂತ ಕಾಣುತ್ತೆ. ನಿಮಗೆ ಭಾರತದಲ್ಲಿ ಇರ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಇರ್ಲಿಕ್ಕೆ ಜಾಗ ಕೊಟ್ಟಿದ್ದಾರೆ. ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಬಿಟ್ಟು ಈ ರೀತಿಯಾಗಿ ಮನಸ್ಥಿತಿನ ಹೊಂದಿ ಈ ರೀತಿಯಾಗಿ ಹಿಂದೂಗಳನ್ನ ದೌರ್ಜನ್ಯದಿಂದ ಮಾಡೋದು ಇದು ಬಹುಶಃ ಈ ದೇಶದ ಕಾನೂನಿಗೆ ನೀವು ಬೆಲೆ ಕೊಡಲ್ಲ. ಫಸ್ಟ್ ಆಫ್ ಆಲ್ ಮೊದಲಾಗಿ ವಿಚಾರ ಮಾಡ್ಕೊಳ್ಳಿ, ಈ ದೇಶದಲ್ಲಿ ಇದ್ರೆ ಅಂದರೆ ಈ ದೇಶದ ಕಾನೂನನ್ನು ಮೊದಲು ಗೌರವಿಸಲೇಬೇಕು. ನೋಡಿ, ಈ ಪ್ರಕರಣದಲ್ಲಿ ಏನೆಲ್ಲ ಆಗಿದೆ ಅನ್ನೋದ್ರ ಕುರಿತು ಸಂಪೂರ್ಣವಾಗಿ ತಾವು ಗಮನಿಸಿದ್ದೀರ. ಮತ್ತೊಮ್ಮೆ ಈ ರೀತಿ ಪ್ರಕರಣ ಆಗಬಾರ್ದಂದ್ರೆ ಹಿಂದೂಗಳು ಕೂಡ ಅತ್ಯಂತ ಜಾಗೃತಿಯಾಗಿರಬೇಕು. ಮುಂದೆ ಭಾರತ 2047ಕ್ಕೆ ಟಾರ್ಗೆಟ್ ಆಗಿ ನಡೀತಾ ಇದೆ. ಅಂದರೆ ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್, ಮಾಫಿಯಾ ಜಿಹಾದ್, ಈ ರೀತಿಯಾಗಿ ಜಿಹಾದ್ಗಳ ಸಂಖ್ಯೆನೇ ಜಾಸ್ತಿ ಆಗ್ತದೆ. ಅದಕ್ಕೆ ಹಿಂದೂಗಳು ಕೂಡ ಜಾತಿ ಜಾತಿಯನ್ನು ಬಿಟ್ಟು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನುವ ಹಾಗೆ, ನಾವೆಲ್ಲ ಭಾರತೀಯರು ಅನ್ನುವ ಹಾಗೆ ಪ್ರತಿಯೊಬ್ಬರು ಕೂಡ ಹಿಂದೂಗಳು ಬದುಕಬೇಕು. ಅಂದಾಗ ಈ ದೇಶದಲ್ಲಿ ನಾವು ಕೂಡ ಬದುಕಲಿಕ್ಕೆ ಅರ್ಹ. ಇಲ್ಲಾಂದರೆ ಮುಂದೆ ನಮ್ಮನ್ನ ಗಂಟು ಮೂಟೆ ಕಟ್ಟಿ ಕಳಿಸ್ಬೇಕು ಅನ್ನೋ ಹುನ್ನಾರ ಇವತ್ತಿಂದಲ್ಲ, ಇದು 20-30 ವರ್ಷಗಳ ಹಿಂದೆ ನಡೀತಾ ಇದೆ. ಅದಕ್ಕೆ ದಯವಿಟ್ಟು ಕೂಡ ಪ್ರತಿಯೊಬ್ಬರು ಜಾಗೃತಿ ಆಗ್ಬೇಕಂತೇಳಿ ಒಂದು ವಿನಂತಿಸ್ಕೊಳ್ತಾರೆ. ಜೈ ಹಿಂದ್.